ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to our channel. So ಇವತ್ತು ತುಂಬ ಸಿಂಪಲ್ಲಾಗಿ ಕ್ರಿಸ್ಪಿ ಆ್ಯಂಡ್ ಕ್ರಂಚಿಯಾಗಿ ಮಾಡುವಂಥ ಸ್ನ್ಯಾಕ್ಸ್ ರೆಸಿಪಿನ ಹೇಳ್ತಾ ಇದ್ದೀನಿ. ಇದನ್ನು ಒಂದು ಫಿಫ್ಟೀನ್ ಡೇಸ್ ಇಟ್ಟರೂ ಇದು ಕೆಡಲ್ಲ, ಆ ಥರ ಇರುವಂಥ ಒಂದು ರೆಸಿಪಿ. ಮನೆಯಲ್ಲಿರುವಂಥ ಸಾಮಗ್ರಿಗಳನ್ನು ಯೂಸ್ ಮಾಡಿಕೊಂಡು ಮಾಡಬಹುದು. ಹಾಗಿದ್ರೆ ಬನ್ನಿ ರೆಸಿಪಿನ ಹೇಗೆ ಮಾಡೋದು ಅಂತ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತೀನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಫಸ್ಟು ನಾನಿಲ್ಲಿ ತೊಗೊಂಡಿರೋದು ಒಂದು ಕಪ್ಪು ಅವಲಕ್ಕಿ. ನಾವು ನಾರ್ಮಲಾಗಿ ಮನೆಯಲ್ಲಿ ಯಾವ ಥರ ಅವಲಕ್ಕಿ ಮಾಡ್ತೀವಿ ಅದನ್ನೇ ನಾನು ತೊಗೊಂಡಿರೋದು. ಆಮೇಲೆ ನೆಕ್ಸ್ಟು ಗ್ಯಾಸನ್ನು ಆನ್ ಮಾಡಿ ಎಣ್ಣೆನ ಕಾಯಿಸ್ತಾ ಇದ್ದೀನಿ. ಎಣ್ಣೆ ಒಂಚೂರು ಕಾದ ನಂತರ ಈ ಅವಲಕ್ಕಿನ ಇದರಲ್ಲಿ ಹಾಕಿ ಇವಾಗ ಕರಿತಾ ಇದ್ದೀನಿ. ನೀವು ಡೈರೆಕ್ಟಾಗಿ ಹಾಗೇನೂ ಕರಿಬಹುದು, ನಾನಿಲ್ಲಿ ಸಾನ್ಗೆನ ಹಾಕಿ ಕರಿತಾ ಇದ್ದೀನಿ. ನಿಮ್ಮ ಮನೇಲಿ ಸಾನ್ಗೆ ಇಲ್ಲ ಅಂದರೆ ನೀವು ಡೈರೆಕ್ಟಾಗಿ ಕರಿಬಹುದು. ಸೊ ಈ ಥರ ಕರಿಯೋದ್ರಿಂದ ಏನಾಗುತ್ತೆ ಅಂದರೆ ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಇದನ್ನು ನಾವು ತೆಗಿಯೋಕ್ಕೆ ಈಸಿ ಆಗುತ್ತೆ. ಸೊ ಅದಕ್ಕೆ ನಾನು ಈ ಥರ ಕರಿತಾ ಇದ್ದೀನಿ. ಎಣ್ಣೆ ಗಲೀಜಾಗಲ್ಲ ಅಷ್ಟೆ. ನೋಡಿ, ಇವಾಗ ಇದೇ ಥರ ನಾನು ಎಲ್ಲ ಅವಲಕ್ಕಿನ ಈ ಥರ ಎಣ್ಣೆಲಿ ಚೆನ್ನಾಗಿ ಕರಿದು ಸೈಡಿಗೆ ಇಟ್ಕೋತಾ ಇದ್ದೀನಿ. ನೀವೆಲ್ಲ ನಾರ್ಮಲಾಗಿ ಚುರುಮುರಿ, ಪೇಪರ್ ಅವಲಕ್ಕಿ ಈ ಥರ ಮಾಡೇ ಮಾಡಿರ್ತೀರ. ಸೊ ಇದು ಒಂಥರ ಡಿಫ್ರೆಂಟ್ ಟೇಸ್ಟ್ ಆಗಿರುತ್ತೆ. ಈ ಸಾಯಂಕಾಲ ಸೀಸನ್ ಮಳೆಗಾಲದಲ್ಲಿ ಅಥವಾ ಚಳಿಗಾಲದಲ್ಲಿ ಬಿಸಿ ಬಿಸಿಯಾಗಿ ಇಲ್ಲ ಅಂದರೂ ಟೀ ಟೈಮಿಗೆ ಒಂಥರ ಒಂದು ಒಳ್ಳೆ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ಸೊ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕ ಎಲ್ಲರಿಗೂ ಇದು ತುಂಬ ಇಷ್ಟ ಆಗುವಂಥ ಒಂದು ರೆಸಿಪಿ ಅಂತ ಹೇಳ್ಬೋದು. ಹಾಗೆ ನಾವೆಲ್ಲಾದರೂ ಪ್ರವಾಸಕ್ಕೆ ಹೋಗಬೇಕಾದ್ರೆ, ಟ್ರಿಪ್ಪಿಗೆ ಹೋಗಬೇಕಾದ್ರೆ ಈ ಥರ ಒಂದು ಸ್ನ್ಯಾಕ್ಸನ್ನು ಕಟ್ಕೊಂಡು ಹೋದರೆ ಇದು ಒಂದು ಫಿಫ್ಟೀನ್ ಡೇಸ್ ಇಟ್ಟರೂ ಹಾಳಾಗಲ್ಲ. ಸೊ ಇನ್ಸ್ಟೆಂಟಾಗಿ ತಿನ್ನಬಹುದು. ಮತ್ತು ನಾವು ಈಗ ಉಪ್ಪಿಟ್ಟು, ಅವಲಕ್ಕಿ ಬ್ರೇಕ್ಫಾಸ್ಟಿಗೆ ಅದು ಮಾಡಿರ್ತೀವಲ್ಲ, ಉಪ್ಪಿಟ್ಟು ಜೊತೆನೂ ಇದು ಒಂದು ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ಇಲ್ಲಿ ಒಂದು ಒಳ್ಳೆ ಟಿಪ್ಪನ್ನು ನೀವು ಫಾಲೋ ಮಾಡಬೇಕು. ಎಣ್ಣೆ ಜಾಸ್ತಿ ಕಾದಾಗ ನಾವು ಇದನ್ನು ಅವಲಕ್ಕಿನ ಹಾಕಬೇಕು. ಎಣ್ಣೆ ಒಂಚೂರು ಜ ಕಾದಿದ್ರೆ ಅವಲಕ್ಕಿ ಚೆನ್ನಾಗಿ ಉಬ್ಬಿ ಬರಲ್ಲ. ಸೊ ನೋಡಿ, ನೆಕ್ಸ್ಟ್ ನಾನಿಲ್ಲಿ ಒಂದು ಕಪ್ಪು ಶೇಂಗಾನ ಹಾಕಿ ಸೇಮ್ ಇದೇ ಪ್ರೊಸೀಜರಲ್ಲಿ ಈ ಥರ ಕರಿತಾ ಇದ್ದೀನಿ. ಗ್ಯಾಸನ್ನು ಯಾವತ್ತೂ ಲೋ ಫ್ಲೇಮಲ್ಲಿ ಇಡಬಾರ್ದು. ಈ ಅವಲಕ್ಕಿ ಕರಿಬೇಕಾದ್ರೆ ಗ್ಯಾಸನ್ನು ಜಾಸ್ತಿ ಹೈ ಫ್ಲೇಮಲ್ಲಿ ಇಟ್ಟು ನಾವು ಈ ಅವಲಕ್ಕಿನ ಕರಿಬೇಕು. ಅಂದರೆ ಇದು ಚೆನ್ನಾಗಿ ಅವಲಕ್ಕಿ ಕರಿಯುತ್ತೆ. ಸೊ ನೋಡಿ, ಇವಾಗ ಶೇಂಗಾನೂ ಕರೆದಿದ್ದೀನಿ. ಇವಾಗ ಇದಕ್ಕೆ ಹಾಕೋತೀನಿ. ನೆಕ್ಸ್ಟು ಒಂದು ಕಪ್ಪು ಪುಟಾಣಿನೂ ಕೂಡ ಹಾಕ್ತಾ ಇದ್ದೀನಿ. ಹಾಗೆ ಒಂದು ಕಪ್ಪು ಕರ್ಬೇನೂ ಹಾಕ್ತಾ ಇದ್ದೀನಿ. ಕರ್ಬೇವು ಒಂಚೂರು ಜಾಸ್ತಿನೇ ಹಾಕಬೇಕು, ಅಂದರೆ ತುಂಬ ಟೇಸ್ಟ್ ಕೊಡುತ್ತೆ, ಹಾಗೆ ಹೆಲ್ತಿಗೂ ತುಂಬ ಒಳ್ಳೆಯದು ಅದಕ್ಕೆ. ಸೊ ನಾನಿಲ್ಲಿ ಮೇಲೆ ಒಂಚೂರು ಜಾಸ್ತಿನೇ ಹಾಕ್ತಾ ಇದ್ದೀನಿ.
ಇದನ್ನು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಕರಿಬೇಕು. ಕರೆದ ನಂತರ ನಾನು ಡೈರೆಕ್ಟಾಗಿ ಚೋಡಾಕ್ಕೆ ತೆಗಿತಾ ಇದ್ದೀನಿ. ಸೊ ನೆಕ್ಸ್ಟು ಇಲ್ಲಿ ನಾನು ಒಂದು ಬೆಳ್ಳುಳ್ಳಿನ ಜಜ್ಜಿಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ಎಣ್ಣೆಯಲ್ಲಿ ಕರಿತಾ ಇದ್ದೀನಿ. ನೀವು ಈ ಥರ ಮಾಡೋದು ನಿಮಗೆ ಇಷ್ಟ ಇಲ್ಲ ಅಂದರೆ ನೀವು ಡೈರೆಕ್ಟು ಎಣ್ಣೆಯಲ್ಲಿ ಒಂಚೂರು ಎಣ್ಣೆನ ಸಪ್ರೇಟ್ ತೊಗೊಂಡು ಒಗ್ಗರಣೆ ಥರ ಕೊಡ್ಬೋದು. ನಾವು ಚುರುಮುರಿಗೆ ಹೇಗೆ ಕೊಡ್ತೀವೋ ಆ ಥರ ಹೀಗೂ ಮಾಡಬಹುದು. ನೋಡಿ, ಇದು ಕೂಡ ಆಗಿದೆ. ನೆಕ್ಸ್ಟು ಇಲ್ಲಿ ನಾನು ಡ್ರೈ ಇರುವಂಥ ಮೆಣಸಿನ್ಕಾಯಿನ, ಕೆಂಪು ಮೆಣಸಿನ್ಕಾಯಿನ ತೊಗೊಂಡು ಕರಿದು ತೆಗಿತಾ ಇದ್ದೀನಿ. ಸೊ ನೆಕ್ಸ್ಟು ಬಿಸಿ ಇರುವಾಗಲೇ ನಾವು ಇದಕ್ಕೆ ಖಾರದ ಪುಡಿನ ಹಾಕಬೇಕು. ಆರಿದ ನಂತರ ಇದು ಖಾರನ ಹೀರ್ಕೊಳ್ಳಲ್ಲ. ಸೊ ನಾನಿಲ್ಲಿ ಎರಡು ಚಮಚ ಖಾರದ ಪುಡಿನ ಹಾಕ್ತಾ ಇದ್ದೀನಿ. ಅಚ್ಚ ಖಾರದ ಪುಡಿ ಯೂಸ್ ಮಾಡ್ತಿರೋದು. ಆಮೇಲೆ ಇಲ್ಲಿ ಒಂದು ಒಂದು ಒನ್ ಆ್ಯಂಡ್ ಹಾಫ್ ಚಮಚೆ ನಾನು ಉಪ್ಪನ್ನು ಹಾಕ್ತಾ ಇದ್ದೀನಿ. ಇದನ್ನು ಕೂಡ ಮೇಲೆ ನಾನು ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಈ ಥರ ಕೈಯಿಂದ ಮಿಕ್ಸ್ ಮಾಡಬೇಕು. ಕೈಯಿಂದ ನೀಟಾಗಿ ಇದು ಮಿಕ್ಸ್ ಆಗಬೇಕು. ಒಂಚೂರು ಬಿಸಿ ಇದ್ದಾಗಲೇ ನಾವು ಇದನ್ನು ಹಾಕಿದರೆ ಕಲರ್ ಕೂಡ ಚೆನ್ನಾಗಿ ಬರುತ್ತೆ ಅಂತ. ಮತ್ತು ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಅದು ಹೀರ್ಕೊಳ್ಳುತ್ತೆ. ಅದಕ್ಕೆ ನಾವು ಬಿಸಿ ಇದ್ದಾಗೆ ಹಾಕಬೇಕು. ಸೊ ಇವಾಗ ಎಲ್ಲ ಕಲಸಾಯಿತು. ಮೇಲೆ ಒಂಚೂರು ಸಕ್ಕರೆ ಪುಡಿನ ಹಾಕ್ತಾ ಇದ್ದೀನಿ. ನಿಮಗೆ ಬೇಕಂದರೆ ನೀವು ಹಾಕ್ಕೊಳ್ಳಿ, ಇಲ್ಲ ಸ್ಕಿಪ್ ಮಾಡಬಹುದು. ಇದನ್ನು ಕೂಡ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡಿ, ರೆಡಿ ಆಯಿತು ನಮಗೆ ಬೇಕಾಗಿರುವಂತಹ ಚೋಡ, ಅವಲಕ್ಕಿ ಚೋಡ ಅಥವಾ PohaChivda ಅಂತಲೂ ಕರೀತಾರೆ. ಸೊ ಇದು ರೆಡಿ ಆಯಿತು. ಇಲ್ಲ ನೀವು ಮಿಕ್ಸ್ಚರ್ ಅಂತಲೂ ಕರಿಬಹುದು. ನೋಡಿ ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ ಅಂತ. ಕಾಣೋದಷ್ಟೇ ಅಲ್ಲ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ, ಕ್ರಂಚಿಯಾಗಿ. ಈವ್ನಿಂಗ್ ಟೀ ಟೈಮಿಗೆ ಒಂದು ಒಳ್ಳೆ ಸ್ನ್ಯಾಕ್ಸ್ ಅಂತ ಹೇಳ್ಬೋದು. ನಿಮಗೆ ತೋರಿಸ್ತಿದ್ದೀನಿ ನೋಡಿ ನಾನು ಎಷ್ಟು ಕ್ರಂಚಿಯಾಗಿದೆ ಅಂತ. ನೋಡಿದ್ರಲ್ಲ ಫ್ರೆಂಡ್ಸ್, ಕ್ರಿಸ್ಪಿ ಆ್ಯಂಡ್ ಕ್ರಂಚಿಯಾಗಿ ಹೇಗೆ ನಾನು ಚೋಡಾನ ಮಾಡಿದೆ ಅಂತ. ಸೊ I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ನಿಮ್ಮ ಫ್ರೆಂಡ್ಸು ಫ್ಯಾಮ್ಲಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ಇನ್ನೊಂದು ಹೊಸ ರೆಸಿಪಿ ಜೊತೆಗೆ ಮತ್ತೆ ಸಿಗೋಣ. ಧನ್ಯವಾದಗಳು.